ಪ್ರೇಕ್ಷಕ ಮಹಾಪ್ರಭುಗಳಿಗೆ ಕಾಕಾನ ನಮಸ್ಕಾರಗಳು. ರಿಯಲ್ ಮರ್ಕೇರ ಸಹಯೋಗದೊಂದಿಗೆ ಎಫ್ ಎಂ ಸಿಯ ಕಾಕಾ ಜೊತೆ ಈ ವಾರದ cinema F M C presents movie preview with Kaka ಈ ಕಾರ್ಯಕ್ರಮಕ್ಕೆ ನಿಮ್ಗೆಲ್ರಿಗೂ ಸ್ವಾಗತ. ಇವತ್ತು ಯಾವ ಯಾವ ಸಿನಿಮಾಗಳು ಈ ವಾರ ರಿಲೀಸ್ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ನೀಡೋದಕ್ಕೆ ನಾನು ಬಂದಿದ್ದೀನಿ. ಅದೆಲ್ಲದಕ್ಕಿಂತ ಮುಂಚೆ ಬ ಕಳೆದ ವಾರ ಕೂಡ ನಾನು ನಿಮ್ಗೊಂದು ವಿಷಯವನ್ನು ಹೇಳಿದ್ದೆ. su from so ಸಿನಿಮಾ ತುಂಬ ಯಶಸ್ವಿಯಾಗಿ ಓಡ್ತಾ ಇದೆ. ಈ ಯಶಸ್ಸಿಗೆ ಹಲವಾರು ಡೆಫಿನೇಷನ್ಸ್ಗಳನ್ನು ಹಲವಾರು ಜನ ಕೊಡ್ತಾ ಇದ್ದಾರೆ. ಒಂದು, ಕಂಟೆಂಟ್ ಚೆನ್ನಾಗಿರಬೇಕು, ಪ್ರೀತಿಯಿಂದ ಸಿನಿಮಾವನ್ನು ಮಾಡಬೇಕು, ನಮ್ಮ ನೇಟಿವಿಟಿ ಅದರಲ್ಲಿ ಇರಬೇಕು, ಪ್ರತಿಯೊಂದು ಫ್ರೇಮ್ ಕೂಡ ಜನಕ್ಕೆ ಇಷ್ಟ ಆಗೋ ಥರ ಇರಬೇಕು, ಈ ಥರ ಇತ್ಯಾದಿಯಾಗಿ ಎಲ್ಲ ಕೂಡ ಅಲ್ಲಿ ಇಲ್ಲಿ ಕೇಳಿ ಬರ್ತಾ ಇದೆ. ಮತ್ತೊಂದು ಮುಖ್ಯವಾದ ವಿಷಯ ಅಂದರೆ ಈ su from so ತುಂಬ ತುಂಬ ಜನರ ಒಂದು ಒತ್ತಾಯದ ಮೇರೆಗೆ telugu ಆವೃತ್ತಿಯಲ್ಲಿ ಕೂಡ ಈ ವಾರ ಅಂದರೆ ಆಗಸ್ಟ್ ಎಂಟಕ್ಕೆ ತೆರೆ ಕಾಣ್ತಾ ಇದೆ. ಇದೆಲ್ಲದಕ್ಕೂ ಒಂದೇ ಒಂದು ವಿಷಯ ಅಂದರೆ ನಮ್ಮ ಚಿತ್ರ ತಂಗ ತಂಡದವರು ತಿಳಿದುಕೊಳ್ಳುವಂಥದ್ದು ಪ್ರಮುಖವಾದದ್ದು ಏನು ಅಂದರೆ, ಯಾವುದೇ ಸಿನಿಮಾ ಯಾಕೆ ಜನಕ್ಕೆ ಇಷ್ಟ ಆಗುತ್ತೆ ಅಂತ ನಾವು ಯಾವತ್ತೂ ಹೇಳಕ್ ಬರೋದೇ ಇಲ್ಲ. ತುಂಬ ಒಳ್ಳೊಳ್ಳೆ ಕಂಟೆಂಟ್ ಇರುವಂತಹ ಸಿನಿಮಾ ಕೂಡ ಫೇಲ್ ಆಗಿದ್ದಿದೆ. ಜೊತೆಗೆ ತುಂಬ ದೊಡ್ಡ ದೊಡ್ಡ ಸ್ಟಾರ್ಗಳಿರುವಂತಹ ಸಿನಿಮಾ ಕೂಡ ಫೇಲ್ ಆಗಿದ್ದಿದೆ. ಹೀಗಾಗಿ ಇಲ್ಲಿ ಸ್ಟಾರ್ ಮುಖ್ಯ ಅಲ್ಲ, ಕಂಟೆಂಟು ಮುಖ್ಯ ಅಲ್ಲ ಅಂತ ನಾವು ಹೇಳಕ್ಕಾಗಲ್ಲ. ಇಲ್ಲಿ ಜನಕ್ಕೆ ಅದು ಇಷ್ಟ ಆಗಬೇಕು. ಯಾಕೆ ಇಷ್ಟ ಆಗುತ್ತೆ ಅದು ಯಕ್ಷ ಪ್ರಶ್ನೆ ಅಂತ ನಾವು ಹೇಳ್ತಾ ಇದ್ದೀವಿ. ಆ ಒಂದು ಫಾರ್ಮುಲಾ ಇವತ್ತವರೆಗೂ ಯಾರಿಗೂ ಸಿಕ್ಕಿಲ್ಲ. ಸಿಕ್ಕರೆ ನಿಮಗ್ ಸಿಕ್ಕರೆ ನಮಗೂ ಹೇಳಿ, ಚಿತ್ರತಂಡದವರು ಅದನ್ನ ಅರ್ಥ ಮಾಡ್ಕೊಳ್ಳೋಣ. ಒಂದು ಬಹಳ ಬಹಳ ಮುಖ್ಯವಾದದ್ದಂದ್ರೆ, ನಿಮ್ಮ ಸಿನಿಮಾವನ್ನ ನಿಷ್ಠೆಯಿಂದ ಮಾಡಿ, ನೀವು ಏನ್ ಅನ್ಕೊಂಡಿದ್ದೀರೋ ಅಂದುಕೊಂಡ ರೀತಿಯಲ್ಲೇ ಜನಕ್ಕೆ ತಲುಪುವ ಹಾಗೆ ನೋಡಿಕೊಂಡ್ರೆ ಸಾಕು ಅಂತ ನನ್ನ ಭಾವನೆ ಅಲ್ವೇ. ಈ ಒಂದು ಯಶಸ್ಸಿನ ಜೊತೆಗೆ ಈ ವಾರ ಅಂದ್ರೆ ಆಗಸ್ಟ್ ಎಂಟನೇ ತಾರೀಕು ಯಾವ್ಯಾವ ಸಿನಿಮಾಗಳು ತೆರೆ ಕಾಣ್ತಾ ಇದ್ದೀವಿ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ನೀಡ್ತೀನಿ. ಜೊತೆಗೆ ಕಳೆದ ವಾರ ಒಂದು ಪ್ರಶ್ನೆಯನ್ನು ಕೇಳಿದ್ದೆ, ಅದಕ್ಕೆ ಉತ್ತರವನ್ನು ಕೂಡ ನೋಡೋಣ. ಈಗ ಈ ವಾರ ಒಟ್ಟು ಮೂವತ್ತೈದು ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ಶ್ರಾವಣ ಮಾಸ, ವರಮಹಾಲಕ್ಷ್ಮಿ ಹಬ್ಬ, ಹೀಗೆಲ್ಲ ಸಾಲು ಸಾಲು ಹಬ್ಬಗಳ ಮಧ್ಯದಲ್ಲಿ ಕೆಲವೊಂದು ಸಿನಿಮಾ ತಂಡದವರು ಈ ಹಬ್ಬದಂದೇ ರಿಲೀಸ್ ಮಾಡಬೇಕು ಅನ್ನುವಂಥ ಕೆಲವೊಂದನ್ನು ಇಟ್ಕೊಂಡಿರ್ತಾರೆ. ಹೀಗಾಗಿ ಈ ಬಾರಿ ಅಂದ್ರೆ ಈ ಬಾರಿ ಅಷ್ಟೇ ಅಲ್ಲ, ಈವಾಗ ಸಿನಿಮಾಗಳು ತೆರೆ ಕಾಣುವ ಸಂಖ್ಯೆ ಹೆಚ್ಚು ಹೆಚ್ಚು ಆಗ್ತಾ ಇದೆ. ಅದರ ಜೊತೆಗೆ ಕೆಲವೊಂದು ಸಿನಿಮಾಗಳು ಸಿನಿಮಾ ಥಿಯೇಟರ್ಗಳು ಸಿಗದೆ ಮುಂದಿನ ವಾರಕ್ಕೂ ಅದರ ಮುಂದಿನ ವಾರಕ್ಕೂ ಕೂಡ ತೆರೆ ಕಾಣುವ ಮುಂದೂಡುವಂತಹ ಒಂದು ಸಂಗತಿ ಕೂಡ ನಡೀತಾ ಇದೆ. ಬನ್ನಿ ಒಂದೊಂದಾಗಿ ಯಾವ್ಯಾವ ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ ಅಂತ ನೋಡೋಣ. ಕನ್ನಡದಲ್ಲಿ ಆರು, Hindi ಯಲ್ಲಿ ಐದು, telugu ನಲ್ಲಿ ಎಂಟು, tamil ಲ್ಲಿ ಎಂಟು, ಮಲಯಾಳಂನಲ್ಲಿ ಮೂರು, ಇಂಗ್ಲಿಷಲ್ಲಿ ಐದು, ಒಟ್ಟು ಮೂವತ್ತೈದು ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ಒಂದೊಂದಾಗಿ ನೋಡೋದಾದ್ರೆ ನೋಡಿ, ಇಲ್ಲೊಂದು ಇನ್ನೊಂದು ವಿಷಯವನ್ನು ನಾನು ಹೇಳಲೇಬೇಕು. ನೋಡಿ, ನಾವು ಈ ಕ್ರಿಕೆಟ್ ಇರ್ಬೋದು, ಯಾವುದ್ರಲ್ಲ ಇರ್ಬೋದು, ಒಂದು ರೆಕಾರ್ಡ್ ಅಂತ ಹೇಳ್ತೀವಿ. ಈ ಸಿನಿಮಾದ ಪೋಸ್ಟರ್ನ ನಾನು ತೋರಿಸ್ತಾ ಇದ್ದೀನಿ. ಇದರಲ್ಲಿ ಒಂದೇ ಸಿನಿಮಾ ಇಲ್ಲ, ಎರಡು ಸಿನಿಮಾ ಇದೆ, ಫಾಲ್ಗುಣಿ ಹಾಗೂ ಕಸ್ಟಡಿ ಅಂತ. ಯಾಕೆ ಈ ಸಿನಿಮಾದ ಬಗ್ಗೆ ನಾನು ವಿಶೇಷವಾಗಿ ಹೇಳ್ತಾ ಇದ್ದೀನಿ ಅಂದ್ರೆ, ನೋಡಿ, ಈ ಎರಡೂ ಸಿನಿಮಾಗಳನ್ನ ನಿರ್ಮಾಣ ಮಾಡಿದವರು ಅಂದ್ರೆ ಬಂಡವಾಳ ಹಾಕಿದವರು ಒಬ್ಬರೇ, ನಿರ್ದೇಶನ ಮಾಡಿದವರು ಕೂಡ ಒಬ್ಬರೇ. ಅದರ ಜೊತೆಗೆ ಈ ಸಿನಿಮಾ ಒಂದೇ ದಿನ ತೆರೆ ಕಾಣ್ತಾ ಇದೆ. ನಾವು ಇದಕ್ಕೆ ಏನಂತ ಹೇಳ್ತೀವಿ ಅಂದ್ರೆ, ಒಂದು ಧೈರ್ಯನೋ ಅಥವಾ ಒಂದು ಕಾನ್ಫಿಡೆನ್ಸ್ ಅಂತಾನೋ ಇರ್ಬೋದು. ಆದರೆ ಈ ಎಲ್ಲ ವಿಷಯಗಳ ಮಧ್ಯದಲ್ಲಿ ಒಬ್ಬರೇ ನಿರ್ಮಾಪಕರು, ಒಬ್ಬರೇ ನಿರ್ದೇಶಕರು ಮಾಡಿರುವಂತಹ ಸಿನಿಮಾ ಒಂದೇ ದಿನ ಎರಡೆರಡು ಸಿನಿಮಾಗಳು ತೆರೆ ಕಾಣ್ತಾ ಇರೋದು ವಿಶೇಷ ಮತ್ತು ಇದು ರೆಕಾರ್ಡ್ ಕೂಡ ಹೌದು. ಬನ್ನಿ, ಈಗ ಆ ಸಿನಿಮಾದ ಬಗ್ಗೆ ಏನೇನಿದೆ ಅಂತ ನೋಡೋಣ. ನೋಡಿ, ಈ ಎರಡೂ ಸಿನಿಮಾದ ನಿರ್ಮಾಪಕರು ನಾಗೇಶ್ ಕುಮಾರ್ ಅಂತ. ಈ ಹಿಂದೆ ನಮ್ ಗಣಿ ಬಿ ಕಾಮ್ ಪಾಸ್ ಇಂಥವೆಲ್ಲ ಸಿನಿಮಾಗಳನ್ನ ಅವ್ರು ಮಾಡಿದ್ರು. ನಂತರ ಜೆ ಜೆ ಶ್ರೀನಿವಾಸ್ ಅವರು ಕಥೆ, ಚಿತ್ರಕಥೆ, ಸಂಭಾಷಣೆ ಬರೆದು ನಿರ್ದೇಶನ ಮಾಡಿದ್ದಾರೆ. ಯಾವ ಸಿನಿಮಾ ಗೊತ್ತಾ? ಫಾಲ್ಗುಣಿ ಹಾಗೂ ಕಸ್ಟಡಿ ಅಂತ. ಈಗ ಒಂದೊಂದಾಗಿ ಯಾವ ಯಾವ ಸಿನಿಮಾ ಅನ್ನೋದ್ರ ಬಗ್ಗೆ ಅದರ ಮಾಹಿತಿಯನ್ನು ನೋಡೋಣ. ಫಾಲ್ಗುಣಿ ಫಾಲ್ಗುಣಿ ಅನ್ನೋ ಒಂದು ಸಿನಿಮಾ ಇದು ಮಂಡ್ಯದಲ್ಲಿ ನಡೆದ ನೈಜ ಘಟನೆಯ ಆಧರಿಸಿದ ಮಹಿಳಾ ಪ್ರಧಾನ ಸಿನಿಮಾ ಅಂತ ಹೇಳ್ತಾರೆ. ಜಾತಿ ರಾಜಕಾರಣ, ಹಳ್ಳಿ ವಾತಾವರಣ, ಯುವತಿಯ ಸಾವಿನ ಸುತ್ತ ಸುತ್ತುವ ಕಥಾ ಹಂದಿರ. ರೇಖಾಶ್ರೀ ಹಳ್ಳಿ ಹುಡುಗಿ ಫಾಲ್ಗುಣಿಯಾಗಿ ಅಭಿನಯ ಮಾಡಿದ್ದಾರೆ. ನಿರ್ದೇಶಕ ಶ್ರೀನಿವಾಸ್ ಕೂಡ ಒಂದು ಪ್ರಮುಖ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದಾರೆ. ಛಾಯಾಗ್ರಹಣವನ್ನ ವಿನಯ್ ಗೌಡ, ಸಂಕಲನವನ್ನ ಸಂಜೀವ್ ರೆಡ್ಡಿ, ಸಂಗೀತವನ್ನ ಎ ಟಿ ರವೀಶ್, ತಾರಾಗಣದಲ್ಲಿ Rekhashree, Nagendra R S, Srinivas G T, Bobo Jayaram, Pavan Kumar, Suresh Babu, Kumar Srinivasa Murthy ಹಾಗೂ ಶಿವಲಿಂಗೇಗೌಡ ಅವರು ಕೂಡ ಈ ಸಿನಿಮಾದಲ್ಲಿ ಅಭಿನಯಿಸಿದ್ದಾರೆ. ಈ ಸಿನಿಮಾಗೂ ಕೂಡ ಬೆಸ್ಟ್ ಆಫ್ ಲಕ್ ಹೇಳೋಣ. ನೀವು ಕೂಡ ಈ ಸಿನಿಮಾನ ಚಿತ್ರಮಂದಿರಕ್ಕೆ ಹೋಗಿ ನೋಡಿ ಅಂತ ವಿನಂತಿಸ್ಕೊಳ್ತೇನೆ. ಇದೇ ನಿರ್ದೇಶಕರು, ಇದೇ ನಿರ್ಮಾಪಕರ ಮತ್ತೊಂದು ಸಿನಿಮಾ ಈ ವಾರ ಬಿಡುಗಡೆ ಆಗ್ತಾ ಇರೋದು ಕಸ್ಟಡಿ ಅಂತ. ನಿನ್ ಜ್ಯೂರಿಸ್ಡಿಕ್ಷನ್ ಅಲ್ಲಿ ಮೂರು ದಿನದಲ್ಲಿ ಮೂರು ಕೊಲೆ ಆಗಿದೆ, what the hell are you doing ಅನ್ನೋ ಡೈಲಾಗಿಂದ ಈ ಒಂದು ಟ್ರೈಲರ್ ಸ್ಟಾರ್ಟ್ ಆಗುತ್ತೆ. ಅಂದ್ರೆ ನಿಮ್ಗೆ ಅರ್ಥ ಆಗಿರ್ಬೋದು ಈ ಸಿನಿಮಾ ಯಾವ ಥರ ಇರುತ್ತೆ ಅಂತ. ಹೌದು, ಕೊಲೆಗಳ ತನಿಖೆ ಸುತ್ತ ನಡೆಯುವ ರಾಜಕಾರಣ, ಅದನ್ನು ಮೆಟ್ಟಿ ನಿಂತ ಪೊಲೀಸ್, ಅದು ಮಹಿಳಾ ಪೊಲೀಸ್ ವ್ಯವಸ್ಥೆಯನ್ನೇ ಬುಡಮಾಡಲು ಯತ್ನಿಸಿದವರ ವಿರುದ್ಧ ನಿಲ್ಲುವ ಕಥಾ ಹಂದಿರದ ಆಕ್ಷನ್ ಸಿನಿಮಾ ಈ ಕಸ್ಟಡಿ ಅಂತ.
ಪ್ರಿಯಾ ಶಟ್ಮರ್ಷಣ ಅವರು ಟಫ್ ಕಾಪ್ ದುರ್ಗಾ ಪರಮೇಶ್ವರಿಯಾಗಿ ಅಭಿನಯಿಸಿದ್ದಾರೆ. ಸಂಕಲನವನ್ನ ನಾಗೇಂದ್ರ ಅರಸ್, ಸಂಗೀತವನ್ನ ಶ್ರೀಶಾಸ್ತ. ತಾರಾಗಣದಲ್ಲಿ Priya Shatmarshana, J J Srinivas, Nagendra Aras, Cockroach Sudhir, Nagendra Shah, Srinivas G T, K S Ramesh, Chingari Mahadev, M K Matha, Mahantesha, Victory Vasu, Shivakumar Aradhya, Sandeep Malini ಅವರಿದ್ದಾರೆ. ಈ ಸಿನಿಮಾ ಕೂಡ ಯಶಸ್ವಿ ಆಗಲಿ ಅಂತ ನಾವು ಹಾರೈಸೋಣ. ನೀವು ಕೂಡ ಈ ಸಿನಿಮಾವನ್ನ ಚಿತ್ರಮಂದಿರಕ್ಕೆ ಹೋಗಿ ನೋಡಿ ಅಂತ ನಿಮ್ಮಲ್ಲಿ ಮತ್ತೊಮ್ಮೆ ನಾನು ವಿನಂತಿಸ್ಕೊಳ್ತಾ ಇದ್ದೀನಿ. ಇನ್ನು ಮುಂದಿನ ಸಿನಿಮಾ ನೋಡೋದಾದ್ರೆ ಭರವಸೆ ಅನ್ನುವಂಥ ಒಂದು ಸಿನಿಮಾ. ಭರವಸೆ ಅನ್ನುವಂಥದ್ದು ಕಾಣ್ತಾ ಇದೆಯಲ್ಲ, ಭರವಸೆ ಹೆಸರೇ ನಿಮಗೆ ಸೂಚಿಸುತ್ತೆ ಏನಪ್ಪ, ಯಾರ್ದಾದ್ರೂ ಒಬ್ಬರ ಮೇಲೆ ಒಂದು ಭರವಸೆಯನ್ನೇ ಇಡಬೇಕು ಅಂದ್ರೆ ನಂಬಿಕೆ ಇಡಬೇಕು. ನಂಬಿಕೆ ಇಟ್ಟಾಗ ನಿಮಗೆ ಅವರ ಮೇಲೆ ಒಂದು ಭರವಸೆಯನ್ನ ಹುಟ್ಟುತ್ತೆ. ಆ ಥರ ಏನಾದರೂ ಈ ಸಿನಿಮಾ ಇದೆಯಾ? ಬನ್ನಿ ನೋಡೋಣ ಏನೇನಿದೆ ಈ ಸಿನಿಮಾದಲ್ಲಿ ಅಂತ. ಪ್ರೀತಿಸೋ ಹೃದಯಕ್ಕೆ ಅನ್ನೋ ಅಡಿಬರಹ ಇರುವಂತ ಈ ಸಿನಿಮಾದಲ್ಲಿ ಪ್ರೀತಿ, ಕ್ರೈಮ್ ಇವೆಲ್ಲ ಎಳೆ ಇದ್ರೂ ಕೂಡ ಸಾಕಷ್ಟು ಭಾವನಾತ್ಮಕ ಸನ್ನಿವೇಶಗಳಿದಾವೆ. ಪ್ರತಿಯೊಬ್ಬ ವ್ಯಕ್ತಿ ತನ್ನ ಬದುಕಿನಲ್ಲೊಂದು ಭರವಸೆ ಇಟ್ಕೊಂಡಿರ್ತಾನೆ. ಸೋತವನು ಗೆಲ್ತಾನೆ, ಗೆದ್ದವನಿಗೆ ಇನ್ನೇನೋ ಸಾಧಿಸ್ಬೇಕು ಅನ್ನುವಂಥ ಒಂದು ಹಪಾಹಪಿ. ಅಂಥ ಹುಡುಗರ ಕಥೆನೇ ಈ ಭರವಸೆ. ಆರ್ ಆರ್ ಮೂವಿ ಮೇಕರ್ಸ್ ಅಡಿಯಲ್ಲಿ ಬಿ ಸಿ ನಾಗರಾಜ್ ನಿರ್ಮಾಣ ಮಾಡಿದ್ದಾರೆ. ಮುತ್ತು ಗಂಗೂರ್ ಕಥೆ, ಚಿತ್ರಕಥೆ, ಸಂಭಾಷಣೆ ಬರೆದು ಆಕ್ಷನ್ ಕಟ್ ಹೇಳಿದ್ದಾರೆ. ಬಹುತೇಕ ಹೊಸಬರಿಂದಲೇ ಕೂಡಿರುವಂತಹ ಈ ಸಿನಿಮಾ ಸಾಕಷ್ಟು ಭರವಸೆಯನ್ನ ಇಟ್ಕೊಂಡಿದೆ. ಶಿವಮೊಗ್ಗ, ಬೆಂಗಳೂರು, ಮಂಗಳೂರು, ಉಡುಪಿ ಮೊದಲಾದ ಕಡೆ ಚಿತ್ರೀಕರಣ ಕೂಡ ಮಾಡಿದ್ದಾರೆ. ಸಂಗೀತವನ್ನ ಶ್ರೀಹರ್ಷ, ಛಾಯಾಗ್ರಹಣವನ್ನ ವೀನಸ್ ಮೂರ್ತಿ, ಸಂಕಲನವನ್ನ ಕುಮಾರ್ ಸಿ ಎಚ್, ತಾರಾಗಣದಲ್ಲಿ Vinay Raj, Amrit V Raj, Ahalya Suresh, Rajashekhar B C, Honnavalli Krishna, Shobharaj, Manmohan Rai, killer Venkatesh ಹಾಗೂ ಕೆಂಪೇಗೌಡ ಅವರು ಅಭಿನಯಿಸಿದ್ದಾರೆ. ಈ ಸಿನಿಮಾಗೂ ಕೂಡ ನಾವು ಬೆಸ್ಟ್ ಆಫ್ ಲಕ್ ಹೇಳೋಣ. ನೀವು ಕೂಡ ಈ ಸಿನಿಮಾವನ್ನ ಚಿತ್ರಮಂದಿರಕ್ಕೆ ಹೋಗಿ ನೋಡಿ ಅಂತ ವಿನಂತಿಸ್ಕೊಳ್ತೇನೆ. ಇನ್ನು ಮುಂದಿನ ಸಿನಿಮಾ ನೋಡೋದಾದ್ರೆ ರಾಜದ್ರೋಹಿ ಅನ್ನುವಂಥ ಒಂದು ಸಿನಿಮಾ. ರಾಜದ್ರೋಹಿ ಏನಿದ್ರ ಅರ್ಥ? ಅರ್ಥ ಬಹಳ ಸರಳವಾಗಿದೆ, ಆದರೆ ಕಥೆಗೂ ಅರ್ಥಕ್ಕೂ ಏನು ಒಂದು ಹೊಂದಾಣಿಕೆ ಇದೆ, ಯಾವ ಒಂದು ವಿಷಯವನ್ನ ಅಲ್ಲಿ ಅವರು ಪ್ರಸ್ತುತಪಡಿಸ್ತಾ ಇದ್ದಾರೆ ಅನ್ನೋದನ್ನ ನೋಡೋಣ. ನೋಡಿ, ಯುವಕನೊಬ್ಬ ಹಿಂದೆ ಎಲ್ಲ ನಾವು ಒಂದು ವೀಸಾ ತಗೋಬೇಕು ಅಂದ್ರೆ ಆಗಿನ ಮದ್ರಾಸ್ ಅಂದ್ರೆ ಈಗಿನ ಚೆನ್ನೈ ನಗರಕ್ಕೆ ಹೋಗ್ಬೇಕಾಗಿತ್ತು. ಆ ಸಮಯದಲ್ಲಿ ಯುವಕನೊಬ್ಬ ಹೋದಾಗ ಹಲವಾರು ತೊಂದರೆಗಳನ್ನ ಎದುರಿಸ್ತಾನೆ. ಈ ಮಧ್ಯೆ ಆತ ಒಂದು ಅನ್ನಪೂರ್ಣೇಶ್ವರಿ ಅನ್ನುವಂಥ ಒಂದು ಹೋಟೆಲ್ ಹೋಗ್ತಾನೆ. ಅಲ್ಲಿ ತನ್ನ ಜೀವನದಲ್ಲಿ ನಿಗೂಢ ಸತ್ಯಗಳನ್ನ ಕಂಡುಕೊಳ್ತಾನೆ. ಹಾಗಾದ್ರೆ ನಿಗೂಢ ಸತ್ಯ ಏನು?
ಈ ಕಥೆಗೂ ರಾಜದ್ರೋಹಿ ಅನ್ನುವಂಥ ಒಂದು ಟೈಟಲ್ಗೂ ಏನ್ ಸಂಬಂಧ ಇದೆ? ಸಿನಿಮಾ ನೋಡಿ ಅರ್ಥ ಮಾಡ್ಕೊಳ್ಳಿ. ಧನುಷ್ ಕಂಬೈನ್ಸ್ ಲಾಂಛನದಡಿ ಮಹದೇವಯ್ಯ ನಿರ್ಮಾಣ ಮಾಡಿದ್ದು, ಪ್ರಕಾಶ್ ಬೋರಯ್ಯ ಹಾಡುಗಳನ್ನ ಬರೆದು ನಿರ್ದೇಶನ ಮಾಡಿದ್ದಾರೆ. ಇತ್ತೀಚೆಗೆ ಪದ್ಮಭೂಷಣ ಪ್ರಶಸ್ತಿ ಪಡೆದ ಹಿರಿಯ ನಟ ಅನಂತ್ನಾಗ್ ಹಾಗೂ ಜೂಲಿ ಲಕ್ಷ್ಮಿ ಶರಣ್ ಮುಖ್ಯ ಪಾತ್ರದಲ್ಲಿದ್ದಾರೆ. ಹಿರಿಯ ನಿರ್ಮಾಪಕರು ಈ ಒಂದು ಸಿನಿಮಾದಲ್ಲಿ ಸಹ ನಿರ್ಮಾಪಕರಾಗಿ ಧನುಷ್ ಮಹಾದೇವ ಹಾಗೂ ಕೋಮಲ್ ಮಹಾದೇವಯ್ಯ ಅವರು ಬಂಡವಾಳ ಹಾಕಿದ್ದಾರೆ. ತಾರಾಗಣದಲ್ಲಿ ಅವಿನಾಶ್, ಅಚ್ಯುತ್ ಕುಮಾರ್, ಓರಾಟ್ ಪ್ರಶಾಂತ್, ಮಾನಸ ಶಿವಳ್ಳಿ ಹಾಗೂ ಯೋಗೇಶ್, ವೀರ ಹನುಮಂತಪ್ಪ, ಬ್ಯಾಂಕ್ ಜನಾರ್ದನ್ ಹಾಗೂ ಅಜಿತ್ ಪರಿಮಳ ಅವರು ಅಭಿನಯಿಸಿದ್ದಾರೆ. ಈ ಸಿನಿಮಾಗೂ ಕೂಡ ನಾವು ಬೆಸ್ಟ್ ಆಫ್ ಲಕ್ ಹೇಳೋಣ. ನೀವು ಕೂಡ ಈ ಸಿನಿಮಾನ ಚಿತ್ರಮಂದಿರಕ್ಕೆ ಹೋಗಿ ನೋಡಿ ಯಶಸ್ವಿಗೊಳಿಸಬೇಕು ಅಂತ ಕೇಳ್ಕೊಳ್ತೇನೆ. ಇನ್ನೊಂದು ಸಿನಿಮಾ, ಯಾಕೆ ಕಾಕಾ ಪೋಸ್ಟರ್ ತೋರಿಸ್ತಾ ಇಲ್ಲ ಅಂತೀರಾ? ಈ ಸಿನಿಮಾಗೆ ಪೋಸ್ಟರ್ ನಮ್ಗೆ ಎಲ್ಲೂ ಸಿಕ್ಕಲೇ ಇಲ್ಲ. ಆದರೂ ಕೂಡ ಈ ಸಿನಿಮಾ ಲಿಸ್ಟಿಂಗ್ ಅಲ್ಲಿದೆ, ಅದಕ್ಕೋಸ್ಕರ ನಿಮ್ಗೆ ಹೇಳ್ತಾ ಇದ್ದೀನಿ. ಈ ಸಿನಿಮಾದ ಹೆಸರು ಪ್ರೇಮಿಗಳ ಗಮನಕ್ಕೆ ಅಂತ. ನೋಡಿ, ಇದೊಂದು ಸಹಜೀವನ ಸಂಬಂಧ ಅಂದ್ರೆ ಲಿವಿಂಗ್ ಟುಗೆದರ್ ಸಿನಿಮಾ. ಈ ಟ್ರೆಂಡು ಈ ನಡುವೆ ತುಂಬಾ ಜಾಸ್ತಿ ಆಗ್ತಾ ಇದೆ. ಇನ್ನೂ ಸರಳವಾಗಿ ಹೇಳೋದು ಅಂತಂದ್ರೆ, ಮದುವೆಯಾಗದೆ ಹುಡುಗ ಹುಡುಗಿ ಒಂದೇ ಮನೆಯಲ್ಲಿ ವಾಸವಾಗಿರೋದು. ಕೋವಿಡ್ ಕಾಲದಲ್ಲಿ ಬೆಂಗಳೂರಲ್ಲಿ I T ಉದ್ಯೋಗಿಗಳು ಮನೆಯಿಂದನೇ ಕೆಲಸ ಮಾಡೋದು ಪರಿಪಾಠ ಆರಂಭ ಆಯಿತು. ಕಂಪನಿಯೊಂದರಲ್ಲಿ ಕೆಲಸ ಮಾಡುವ ಚಿತ್ರದ ನಾಯಕ ನಾಯಕಿ ಒಂದೇ ಮನೆಯಲ್ಲಿ ಮದುವೆಯಾಗದೆ ಒಟ್ಟಿಗೆ ವಾಸಿಸಲು ತೊಡಗಿದಾಗ ಏನೆಲ್ಲ ಸಮಸ್ಯೆಗಳನ್ನು ಎದುರಿಸ್ತಾರೆ, ಪರಿಹಾರ ಏನು ಎಂಬುದರ ಬಗ್ಗೆ ಈ ಸಿನಿಮಾ ಬೆಳಕು ಚೆಲ್ಲುತ್ತೆ. ಸಿಟಾಡಿಲ್ ಫಿಲಮ್ಸ್ ಮೂಲಕ ಸುಬ್ಬು ಎಸ್ ಅವರು ಈ ಸಿನಿಮಾವನ್ನ ನಿರ್ಮಾಣ ಮಾಡಿದ್ದು, ವಿನ್ಸೆಂಟ್ ಇನ್ಫರಾಜ್ ಅವರು ಕಥೆ ಚಿತ್ರಕಥೆ ಬರೆದು ಆಕ್ಷನ್ ಕಟ್ ಹೇಳಿದ್ದಾರೆ. ಕನ್ನಡ ಬಿಗ್ ಬಾಸ್ ಖ್ಯಾತಿಯ ಶಶಿ ನಾಯಕರಾಗಿದ್ದು, ಚಿರಶ್ರೀ ನಾಯಕಿಯಾಗಿ ಅಭಿನಯಿಸಿದ್ದಾರೆ. ಬೆಂಗಳೂರಿನ ಉತ್ತರ ಹಳ್ಳಿಯ ಮನೆಯೊಂದರಲ್ಲಿ ಚಿತ್ರೀಕರಣವನ್ನು ಮಾಡಲಾಗಿದೆ. ಛಾಯಾಗ್ರಹಣವನ್ನ ಸಿ ಅರುಳಸೆಲ್ವನ್, ಸಂಕಲನವನ್ನ ಶ್ರೀ ಜವಳಿ, ಸಂಗೀತವನ್ನ ಆರ್ ಯಾನಿ, ಸಹ ನಿರ್ದೇಶನ ಕೃಷ್ಣ. ತಾರಾಗಣದಲ್ಲಿ ಬಿಗ್ ಬಾಸ್ ಖ್ಯಾತಿಯ ಶಶಿಕುಮಾರ್, ಬಿ ಎಸ್ ಹಾಗೂ ಚಿರಶ್ರೀ, ಅಂಚನ್ ಹಾಗೂ ಸುಬ್ಬು ಎಸ್ ಅವರು ಅಭಿನಯಿಸಿದ್ದಾರೆ. ಈ ಸಿನಿಮಾಗೂ ಕೂಡ ನಾವು ಬೆಸ್ಟ್ ಆಫ್ ಲಕ್ ಹೇಳೋಣ. ಇನ್ನೊಂದು ಸಿನಿಮಾ ಇವತ್ತು ಬೆಳಗ್ಗೆ ನಾನು ಬರುವಾಗ ಲಿಸ್ಟಿಂಗ್ ಅಲ್ಲಿ ಬಂದಿತ್ತು. ನ್ಯೂಸ್ ಪೇಪರಲ್ಲಾಗಲಿ ಸೋಷಿಯಲ್ ಮೀಡಿಯಾದಲ್ಲಿ ಯಾವುದೇ ಒಂದು ಸುದ್ದಿ ಕೂಡ ಅದರದ್ದಿಲ್ಲ, ಲಿಸ್ಟಿಂಗ್ ಅಲ್ಲಿ ಇದೆ ಅನ್ನೋ ಉದ್ದೇಶಕ್ಕೆ ಈ ಸಿನಿಮಾದ ಬಗ್ಗೆ ಹೇಳ್ತೀನಿ. ಈ ಸಿನಿಮಾದ ಹೆಸರು ಹತ್ತನೇ ಕ್ಲಾಸು ಸ್ವಲ್ಪ ಮಾಸು. ಚೆನ್ನಾಗಿದೆಯಲ್ಲ ಹೆಸರು? ಇದೊಂದು ಕನ್ನಡ ಕಾಮಿಡಿ ಸಿನಿಮಾ. ಇದೇ ಆಗಸ್ಟ್ ಎಂಟಕ್ಕೆ ರಿಲೀಸ್ ಆಗ್ತಾ ಇದೆ. ಏನಪ್ಪಾ ಈ ಸಿನಿಮಾ ಅಂದ್ರೆ, ಹತ್ತನೇ ಕ್ಲಾಸ್ ಹುಡುಗರು ಎದುರಿಸೋ ಒತ್ತಡಗಳು, ಸಮಸ್ಯೆಗಳ ಕುರಿತಾದ ಸಿನಿಮಾ ಇದು. ಕೆಲವೊಮ್ಮೆ ತಮಾಷೆ ತಮಾಷೆಯಿಂದ ಉದ್ಭವಿಸುವಂತ ಗಂಭೀರ ಸಮಸ್ಯೆಗಳು ಎಲ್ಲ ಕೂಡ ಇದರಲ್ಲಿದ್ದಾವೆ. ಹತ್ತನೇ ಕ್ಲಾಸ್ ಅಂದ್ರೆ ಚಿಗುರು ಮೀಸೆ, ಹೀಗಾಗಿ ಚಿಗುರೊಡೆಯ ಲವ್ ಕೂಡ ಈ ಸಿನಿಮಾದಲ್ಲಿದೆ.
ಪೆಪ್ಪರ್ಮೆಂಟ್ ಎಂಟರ್ಟೈನ್ಮೆಂಟ್ ಅಡಿಯಲ್ಲಿ ಅರುಣ್ ಸುಶೀಲ್ ನಿರ್ಮಾಣ ಮಾಡಿದ್ದು, ಈಶ್ವರ್ ಅವರು ಸಹ ನಿರ್ಮಾಪಕರಾಗಿದ್ದಾರೆ. ದೀಪು ತೆರಂಗನಹಳ್ಳಿ ಹಾಗೂ ಪ್ರವೀಣ್ ಉರ್ಯಾಹಳ್ಳಿ ಅವರು ಜಂಟಿಯಾಗಿ ಈ ಸಿನಿಮಾವನ್ನ ನಿರ್ದೇಶನ ಮಾಡಿದ್ದಾರೆ. ಛಾಯಾಗ್ರಾಹಕರಾಗಿ ಅರುಣ್ ಸುಶೀಲ್ ಹಾಗೂ ಸಂಕಲನವನ್ನ ಅನುರಂಜನ್ ಹಾಗೂ ಮಣಿ ಆರ್ ಜಂಟಿಯಾಗಿ ಮಾಡಿದ್ದಾರೆ. ಸಂಗೀತವನ್ನ ಪೌಲ್ ಅಲೆಕ್ಸ್, ತಾರಾಗಣದಲ್ಲಿ ಅಭಿ, ಗಿಲ್ಲಿ ನಟ, ಸುಮಂತ್, ಲಾಲು, ಧೀರಜ್, ಪ್ರಜ್ವಲ್, ಸ್ನೇಹ, ಗಗನ್, ವಿಜಯ್ ಕುಮಾರ್, ಕೆ ಸಿದ್ದೇಶ್ವರ್ ಹಾಗೂ ಪವನ್ ಅವರು ಕೂಡ ಅಭಿನಯಿಸಿದ್ದಾರೆ. ಇವಿಷ್ಟು ಒಟ್ಟು ಆರು ಸಿನಿಮಾಗಳು ಈ ವಾರ ಅಂದ್ರೆ ಆಗಸ್ಟ್ ಎಂಟಕ್ಕೆ ತೆರೆ ಕಾಣ್ತಾ ಇದ್ದಾವೆ. ಈ ಎಲ್ಲ ಸಿನಿಮಾಗಳಿಗೂ F M C ವತಿಯಿಂದ ಕಾಕಾ ಅದು ನಾನು ಬೆಸ್ಟ್ ಆಫ್ ಲಕ್ ಹೇಳ್ತೀನಿ. ನೀವು ಕೂಡ ಈ ಸಿನಿಮಾಗಳನ್ನ ಸಿನಿಮಾ ಮಂದಿರಕ್ಕೆ ಹೋಗಿ ನೋಡಿ ಅಂತ ವಿನಂತಿಸ್ಕೊಳ್ತೀನಿ. ಇನ್ನು ಬೇರೆ ಭಾಷೆಯ ಸಿನಿಮಾಗಳನ್ನ ನೋಡೋದಾದ್ರೆ Hindi ಯಲ್ಲಿ ಒಟ್ಟು ಐದು ಸಿನಿಮಾಗಳು: ಹೀರಾ ಎಕ್ಸ್ಪ್ರೆಸ್, ಝೋರಾ, ಗಿಚ್ ಪಿಚ್, ಅಂದಾಜ್ ಟು, ಮೈಕ್ ಗುಫನ್, ರಾಜ್ವೀರ್ ಅನ್ನುವಂತಹ ಒಟ್ಟು ಐದು ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. telugu ನಲ್ಲಿ ಎಂಟು ಸಿನಿಮಾಗಳು. ಈ ಮುಂಚೆನೆ ನಾ ಹೇಳಿದ್ದೆ, su from so ಕನ್ನಡದಲ್ಲಿ ಯಶಸ್ವಿಯಾಗಿರುವಂತಹ ಒಂದು ಸಿನಿಮಾ telugu ಆವೃತ್ತಿಯಲ್ಲಿ ಆಗಸ್ಟ್ ಎಂಟಕ್ಕೆ ತೆರೆ ಕಾಣ್ತಾ ಇದೆ. ಅದರ ಜೊತೆಗೆ ಬಕಾಸುರ ರೆಸ್ಟೋರೆಂಟ್, ರಾಜುಗಾನಿ ಸವಾಲ್, ಮಾತೃ, ಬನ್ ಬಟರ್ ಜಾಮ್ ಇದು ಮೂಲತಃ tamil ಲ್ಲಿ ತೆರೆ ಕಂಡು ಯಶಸ್ವಿಯಾಗಿತ್ತು, ಈಗ telugu ಆವೃತ್ತಿಯಲ್ಲಿ ತೆರೆ ಕಾಣ್ತಾ ಇದೆ. ಭಳಾರೆ ಚಿತ್ರಂ ಹಾಗೂ ಬಾಲುಗಾದಿ ಲವ್ ಸ್ಟೋರಿ, ಬ್ಲ್ಯಾಕ್ ನೈಟ್ ಅನ್ನುವಂಥ ಒಟ್ಟು ಎಂಟು ಸಿನಿಮಾಗಳು ಈ ವಾರ telugu ನಲ್ಲಿ ತೆರೆ ಕಾಣ್ತಾ ಇದ್ದಾವೆ. ಇನ್ನು tamil ಲ್ಲಿ ಅಲ್ಲಿಯೂ ಕೂಡ ಎಂಟು ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. Action film Red Flower, Bhai Sleeper Cell ಅನ್ನುವಂಥ ಒಂದು ಸಸ್ಪೆನ್ಸ್ ಥ್ರಿಲ್ಲರ್, ಮಾಮರಂ, ಅಜಾವರ್ ಮಗನ್, ವಾನರನ್, ತಂಗಕ್ಕೊಟ್ಟೈ, ಮಹೇಶ್ವರನ್ ಮುಗಿಮೈ, ಕಥಾವಾಕುಲು ಒರು ಕಾದಲ್ ಅನ್ನುವಂತಹ ಒಟ್ಟು ಎಂಟು ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ಮಲಯಾಳಂನಲ್ಲಿ ಮೂರು ಸಿನಿಮಾಗಳು, ಸಾಹಸಂ, ನಂತರ ಸಂಘರ್ಷ ಕದನ, ಆರ್ಟ್ ಆಫ್ ವಾರ್ಫೇರ್ ಅನ್ನುವಂಥದ್ದು, ಮೆಹಫಿಲ್ ಅನ್ನುವಂತಹ ಮ್ಯೂಸಿಕಲ್ ಸಿನಿಮಾ ಕೂಡ ತೆರೆ ಕಾಣ್ತಾ ಇದೆ. ಇನ್ನು ಇಂಗ್ಲಿಷಲ್ಲಿ ಒಟ್ಟು ಐದು ಸಿನಿಮಾಗಳು, ಫ್ರೀಕರ್ ಫ್ರೈಡೆ ಅನ್ನುವಂತಹ ಒಂದು comedy family and fantasy cinema, ಇದು Hindi ಯಲ್ಲಿ ಕೂಡ ತೆರೆ ಕಾಣ್ತಾ ಇದೆ. ಟುಗೆದರ್ ಅನ್ನುವಂಥ ಹಾರರ್ ಥ್ರಿಲ್ಲರ್, ವೆಪನ್ಸ್ ಅನ್ನುವಂಥ horror mystery thriller, Holy Ghost ಅನ್ನುವಂಥ ಹಾರರ್ ಥ್ರಿಲ್ಲರ್ ಇದು ಆಗಸ್ಟ್ ಎಂಟಕ್ಕೆ ತೆರೆ ಕಾಣ್ತಾ ಇದೆ. ಸಾರಿ ಬೇಬಿ ಅನ್ನುವಂತಹ ಒಂದು ಕಾಮಿಡಿ ಸಿನಿಮಾ, ಒಟ್ಟು ಇಂಗ್ಲಿಷಲ್ಲಿ ಐದು. ಇದೆಲ್ಲ ಸೇರಿದ್ರೆ ಒಟ್ಟು ನಮ್ಮ ಈ ವಾರ ಮೂವತ್ತೈದು ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ಈ ಎಲ್ಲ ಸಿನಿಮಾಗಳನ್ನು ಕೂಡ ಸಾಧ್ಯವಾದಷ್ಟು ನೀವು ಚಿತ್ರಮಂದಿರಕ್ಕೆ ಹೋಗಿ ನೋಡಿ ಚಿತ್ರೋದ್ಯಮವನ್ನು ಉಳಿಸಬೇಕು ಅನ್ನೋದು ನನ್ನ ಒಂದು ಬಯಕೆ ಹಾಗೂ ವಿನಂತಿ ಕೂಡ ಹೌದು. ಚಿತ್ರೋದ್ಯಮವನ್ನು ಉಳಿಸಬೇಕು ಅನ್ನೋ ಒಂದೇ ಉದ್ದೇಶದಿಂದ F M C ಪ್ರೀತಿಯಿಂದ ಎಲ್ಲ ಸಿನಿಮಾಗಳ ಬಗ್ಗೆ ಕಾಕಾ ಜೊತೆ ಈ ವಾರ ಸಿನಿಮಾದಲ್ಲಿ ಕಾರ್ಯಕ್ರಮದಲ್ಲಿ ನಿಮ್ಮ ಮಾಹಿತಿಯನ್ನು ನೀಡ್ತಾ ಇದ್ದೀವಿ. ಇನ್ನು ರೋಚಕವಾದ ಒಂದು ಘಟ್ಟ ತೆರೆಮರೆಯ ರೋಚಕ ಕಥೆಗಳು. ಇದರಲ್ಲಿ ನಾವು ಪ್ರಶ್ನೆಯನ್ನ ಕೇಳ್ತೀವಿ, ಪ್ರಶ್ನೆಗಳಿಗೆ ನೀವು ಉತ್ತರವನ್ನ ಕಾಮೆಂಟ್ ಮೂಲಕ ತಿಳಿಸಿ, ಆ ಮೂಲಕ ಆ ವ್ಯಕ್ತಿಯ ಬಗ್ಗೆ ನಾವು ಒಂದಿಷ್ಟು ಮಾಹಿತಿಯನ್ನ ನಿಮಗೋಸ್ಕರ ನೀಡ್ತೀವಿ. ಬನ್ನಿ, ಕಳೆದ ವಾರ ನಾನೊಂದು ಪ್ರಶ್ನೆಯನ್ನು ಕೇಳಿದ್ದೆ, ಕನ್ನಡ ಚಿತ್ರರಂಗದಲ್ಲಿ ಹಾಸ್ಯ ಚಕ್ರವರ್ತಿ ಎಂದೆನಿಸಿಕೊಂಡ ಮಹಾನ್ ನಟ ಯಾರು ಅಂತ. ಈಗ ಅದರ ಉತ್ತರವನ್ನು ನೋಡೋ ಸಮಯ. ಬಹುತೇಕರಿಗೆ ಈ ವಿಷಯ ಗೊತ್ತು. ಕನ್ನಡ ಚಿತ್ರರಂಗದಲ್ಲಿ ಹಾಸ್ಯ ಚಕ್ರವರ್ತಿ ಎಂದೆನಿಸಿಕೊಂಡ ಮಹಾನ್ ನಟ ಬೇರಾರು ಅಲ್ಲ, ನಮ್ಮ ನರಸಿಂಹರಾಜು ಅವರು. ಪೂರ್ತಿ ಹೆಸರು ತಿಪಟೂರು ರಾಮರಾಜು ನರಸಿಂಹರಾಜು. ಕನ್ನಡದ ಚಾರ್ಲಿ ಚಾಪ್ಲಿನ್ ಅಂತಾನೆ ಹೇಳ್ಬೋದು ಇವರನ್ನ. ಆ ಕಾಲದಲ್ಲಿಯೇ ಸ್ಟಾರ್ ಪಟ್ಟು ಗಿಟ್ಟಿಸಿಕೊಂಡಿದ್ದಂತಹ ಹಾಸ್ಯ ನಟ. ಐನೂರು ಐವತ್ತರ ದಶಕದಿಂದ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರವರೆಗೆ ಸುಮಾರು ಇನ್ನೂರ ಐವತ್ತು ಸಿನಿಮಾಗಳಲ್ಲಿ ನಟಿಸಿ ಕನ್ನಡಿಗರ ಮನಸ್ಸಿನಲ್ಲಿ ಇಂದಿಗೂ ಮನೆ ಮಾಡಿದ್ದಾರೆ. ನಟನೆಯ ಜೊತೆ ಸಿನಿಮಾವನ್ನು ಕೂಡ ನಿರ್ಮಾಣ ಮಾಡಿದ್ದಾರೆ. ಜುಲೈ ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರ ಇಪ್ಪತ್ತಾರರಂದು ತುಮಕೂರು ಜಿಲ್ಲೆಯ ತಿಪಟೂರಿನಲ್ಲಿ ಇವರು ಜನನ. ತಂದೆ ರಾಮರಾಜು ಪೊಲೀಸ್ ಇಲಾಖೆಯ ನೌಕರರು, ತಾಯಿ ವೆಂಕಟಲಕ್ಷ್ಮಮ್ಮ. ಬಾಲ್ಯದಲ್ಲಿಯೇ ಅಭಿನಯಕ್ಕೆ ಬಂದರು ಹಾಗೂ ಅವರ ಜೀವನೇ ಜೀವನವೇ ಕಲೆಯ ಬದುಕಾಗೋಯ್ತು. ತಮ್ಮ ನಾಲ್ಕನೇ ವಯಸ್ಸಿನಲ್ಲಿ ಸಿ ಬಿ ಮಲ್ಲಪ್ಪನವರ ಚಂದ್ರಮೌಳೇಶ್ವರ ನಾಟಕ ಸಭಾದಲ್ಲಿ ಬಾಲ ಕಲಾವಿದನಾಗಿ ಸೇರಿಕೊಂಡ ನರಸಿಂಹರಾಜು ಅವರಿಗೆ ಅಲ್ಲಿಯೇ ಬದುಕಿನ ಶಿಕ್ಷಣ ಆರಂಭ ಆಯಿತು. ಹಾಸ್ಯ ಪಾತ್ರಕ್ಕೆ ಹೇಳಿ ಮಾಡಿಸಿದಂತಹ ಮುಖ ಹಾಗೂ ಶಾರೀರ ಸಹಜವಾಗಿ ಪಡೆದಿರುವಂತಹ ಈ ನರಸಿಂಹರಾಜು ಅವರಿಗೆ ಹಾಸ್ಯ ಪಾತ್ರಗಳ ನಿರ್ವಹಣೆ ಸಹಜವಾಗಿತ್ತು. ರಂಗಮಂಟಪದಲ್ಲಿ ಮೇಲೆ ಬಂದು ನಿಂತರೆ ಸಾಕು, ಪ್ರೇಕ್ಷಕರು ನಗೆ ಹೊನಲು ಹರಿಸ್ತಾ ಇದ್ರು. ಶ್ರೀ ಚಂದ್ರಮೌಳೀಶ್ವರ ನಾಟಕ ಸಂಘ, ಎಡತೊರೆಯ ಕಂಪನಿ, ಹಿರಣ್ಣಯ್ಯ ಅವರ ಮಿತ್ರ ಮಂಡಳಿ, ಭಾರತ ಲಲಿತ ಕಲಾ ಸಂಘ, ಬೇಲೂರಿನ ಗುಂಡಾಜೋಯಿಸರ ಕಂಪನಿ, ಗುಬ್ಬಿಯ ಚನ್ನಬಸವೇಶ್ವರ ನಾಟಕ ಕಂಪನಿ ನಾಟಕಗಳಲ್ಲಿ ಬಣ್ಣ ಹಚ್ಚಿ ಸುಮಾರು ಇಪ್ಪತ್ತೇಳು ವರ್ಷಗಳ ಕಾಲ ರಂಗಭೂಮಿಯಲ್ಲಿದ್ದವರು. ಸಿನಿಮಾ ನಟರಾಗಿ ಖ್ಯಾತರಾದ ನಂತರವೂ ನರಸಿಂಹರಾಜು ಅವರ ರಂಗಭೂಮಿಯಲ್ಲಿ ನಟಿಸ್ತಾ ಇದ್ರು. ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ವರನಟ ಡಾಕ್ಟರ್ ರಾಜ್ಕುಮಾರ್ ಅಭಿನಯದ ಬೇಡರ ಕಣ್ಣಪ್ಪ ಸಿನಿಮಾದಲ್ಲಿ ಕಾಶಿ ಪಾತ್ರದಲ್ಲಿ ನಟಿಸುವ ಮೂಲಕ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದ್ರು.
ಕನ್ನಡದಷ್ಟೇ ಕನ್ನಡದಲ್ಲಷ್ಟೇ ಅಲ್ಲ, ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ತೆರೆಕಂಡ Hindi ಯ ರಾಜ್ ಕಪೂರ್ ಹಾಗೂ ನರ್ಗೀಸ್ ಜೋಡಿ ಅಭಿನಯಿಸಿದ್ದ ಚೋರಿ ಚೋರಿ ಹಾಗೂ ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ತೆರೆಕಂಡ ಮಿಸ್ ಮೇರಿ ಸಿನಿಮಾದಲ್ಲೂ ಕೂಡ ಇವರು ನಟಿಸಿದ್ದಾರೆ. ಆ ಸಂದರ್ಭದಲ್ಲಿ ರಾಜ್ ಕಪೂರ್ ಅವರು ನಮ್ಮ ಜೊತೆ bollywood ಗೆ ಬನ್ನಿ ಅಂತ ಆಹ್ವಾನಿಸಿದಾಗ ನಾನು ಕನ್ನಡ ಚಿತ್ರರಂಗದಲ್ಲಿ ಖುಷಿಯಾಗಿದ್ದೇನೆ ಅಂತ ಕನ್ನಡದ ಒಂದು ಅಭಿಮಾನವನ್ನ ಮೆರೆದವರು ನಮ್ಮ ನರಸಿಂಹರಾಜು ಅವರು. ಸ್ಕೂಲ್ ಮಾಸ್ಟರ್ ಚಿತ್ರದ ಭಾಮೆಯ ನೋಡಲು ತಾ ಬಂದ ಹಾಡಿನಲ್ಲಿ ಕಣ್ಸನ್ನೆಯ ಕನ್ಯೆಯ ಮನಸೆಳೆದ ಎಂದು ತಾನು ನೋಡಲು ಬಂದ ಹುಡುಗಿ ಹಾಡಿದರೆ ಆ ಚಿನ್ಮಯ ಮೂರ್ತಿ ಗೋವಿಂದನ ಸ್ಥಾನದಲ್ಲಿ ಕುಳಿತು ಈ ಪೆಚ್ಚು ನರಸಿಂಹರಾಜು ಪಿಳಿ ಪಿಳಿ ಕಣ್ಸನ್ನೆ ಮಾಡಿದ್ದು ಕೂಡ ಅಷ್ಟೇ ಮನಮೋಹಕವಾದದ್ದು. ಕೃಷ್ಣದೇವರಾಯ ಚಿತ್ರದಲ್ಲಿ ನರಸಿಂಹರಾಜು ಅವರಂತೆ ತೆನಾಲಿ ರಾಮಕೃಷ್ಣರಾಗಿ ಮತ್ಯಾರೂ ಅಭಿನಯಿಸಲಿಕ್ಕೆ ಸಾಧ್ಯವೇ ಇಲ್ಲ. ಸತ್ಯ ಹರಿಶ್ಚಂದ್ರ ಚಿತ್ರದಲ್ಲಿ ಉದಯ್ ಕುಮಾರ್ ಅವರ ಸಿಡುಕು ಮತ್ತು ವರನಟ ಡಾಕ್ಟರ್ ರಾಜ್ಕುಮಾರ್ ಅವರ ಸರ್ವೋತ್ಕೃಷ್ಟ ನಟನೆಯ ನಡುವೆ ಕಪಿಚೇಷ್ಟೆಯ ರೂಪದಲ್ಲಿಯ ನಟನೆ ಇವತ್ತಿಗೂ ಜನಮಾನಸದಲ್ಲಿ ನಿಂತಿದೆ. ಅಷ್ಟೇ ಗೌರವತಿ ಗೌರವಯುತವಾಗಿ ಪರಿವರ್ತಿತವಾಗುವ ನಕ್ಷತ್ರಕನಾದ ನರಸಿಂಹರಾಜು ಅಭಿನಯ ನಮಗೆ ಮರೆಯೋದಕ್ಕೆ ಸಾಧ್ಯನೇ. ಜೊತೆಗೆ ಆ ಚಿತ್ರದಲ್ಲಿ ಸಶಕ್ತ ಕೊಂಡಿಯಾಗಿ ಇಡೀ ಚಿತ್ರವನ್ನೇ ತನ್ನ ಹಿಡಿತದಲ್ಲಿ ಇಡುವಷ್ಟು ಸಮರ್ಥವಾದದ್ದು ಕೂಡ ಅಂಡ ಪಿಂಡ ಬ್ರಹ್ಮಾಂಡ ಎಂದು ಮಾತನಾಡಿ ನನ್ನನ್ನ ನಿನ್ನ ಪಿಂಡ ಅಂತ ವಿಶ್ವಾಮಿತ್ರರಿಂದ ಬಯಸ್ಕೊಳ್ಳೋದಾಗ್ಲಿ, ಏನಿದಿ ಗ್ರಹಚಾರವೋ ಎಂದು ಹರಿಶ್ಚಂದ್ರನ ಪ್ರಾಣ ತಿನ್ನೋದಾಗ್ಲಿ, ಅಪ್ಪ ನನ್ನನ್ನು ಕ್ಷಮಿಸ್ಬಿಡಪ್ಪ ಅಂತ ಹರಿಶ್ಚಂದ್ರನ ಕ್ಷಮಾಪಣೆ ಯಾಚಿಸುವ ದೈನ್ಯತೆಯಾಗ್ಲಿ, ಕಡೆಗೆ ಗುರು ವಿಶ್ವಾಮಿತ್ರರಿಗೆ ಗುರುಗಳೇ ಒಂದು ಮಾತು ಮಾತ್ರ ನನ್ನ ಅನುಭವಕ್ಕೆ ಬಂತು, ಈ ಅಂಡಪಿಂಡ ಬ್ರಹ್ಮಾಂಡದಲ್ಲಿ ಅವರವರ ಕರ್ಮ ಅವ್ರದ್ದು ಅನ್ನೋದು. ಇಂಥ ವೇದಾಂತ ಮಾತುಗಳನ್ನ ಡೈಲಾಗ್ ಡೆಲಿವರಿ ಅಂತ ನಾವು ಇವತ್ತಿನ ಕಾಲದಲ್ಲಿ ಹೇಳ್ತೀವಿ. ಅದು ನರಸಿಂಹರಾಜು ಬಾಯಿಂದ ಬಂದಾಗ ಎಷ್ಟು ಮನಸ್ಸಿಗೆ ನಾಟುತ್ತೆ. ಇದು ಅವರ ಅಭಿನಯಕ್ಕೆ ಹಿಡಿದಂಥ ದೊಡ್ಡ ದೊಡ್ಡ ಕನ್ನಡಿ. ಹೀಗಾಗಿ ಕನ್ನಡಿಗರು ಅವರನ್ನ ತುಂಬಾ ನೆನಪಿಸಿಕೊಳ್ತಾರೆ. ಅವರ ಜನಮಾನಸದಲ್ಲಿ ಅವರು ಯಾವತ್ತೂ ಇದ್ದಾರೆ. ನರಸಿಂಹರಾಜು ತಮ್ಮ ಚಿತ್ರಗಳಲ್ಲೆಲ್ಲ ಹಾಸ್ಯ ಪಾತ್ರವಾಗಿಯೇ ಉಳಿದ್ಬಿಟ್ರು. ತಾವೇ ನಿರ್ಮಿಸಿದ ಪ್ರೊಫೆಸರ್ ಹುಚ್ಚುರಾಯ ಚಿತ್ರದಲ್ಲಿ ಕೂಡ ತಮ್ಮನ್ನೇ ತಾವು ವಿಜೃಂಭಿಸಿಕೊಳ್ಳದೆ ಹಲವಾರು ಸಾಮಾಜಿಕ ನಿಲುವುಗಳ ಒಂದು ಸುಂದರ ಕಥೆಯನ್ನ ಹೆಣೆದ್ರು. ಅದರಲ್ಲಿ ತಾವೊಂದು ಉತ್ತಮ ಹೃದಯವಂತ ವ್ಯಕ್ತಿಯಾಗಿ ತಮ್ಮ ಸಾಮರ್ಥ್ಯದ ಕುರುಹಾದ ಹಾಸ್ಯ ಲೇಪನದ ಪಾತ್ರವಾಗಿ ಮಾತ್ರ ಮೂಡಿದ್ರು. ನರಸಿಂಹರಾಜು ತಮ್ಮನ್ನ ಎಂದಿಗೂ ಅದಕ್ಕೆ ಅಗತ್ಯಕ್ಕಿಂತ ಹೆಚ್ಚಾಗಿ ತೋರಿಸಿಕೊಳ್ಳದೆ ತಮ್ಮ ಕಲಾವಿದನನ್ನು ಮಾತ್ರ ಹೊರತಂದ ಶ್ರೇಷ್ಠತೆಯನ್ನ ಅವರು ಸಾರಿ ಹೇಳ್ತಾರೆ. ಇವತ್ತು ಕೂಡ ಪ್ರತಿಯೊಬ್ಬರು ಚಿತ್ರರಂಗದಲ್ಲಿ ಇದನ್ನ ಅನುಸರಿಸಬೇಕು. ಯಾಕೆ ಅಂದ್ರೆ ಒಂದೋ ಎರಡೋ ಸಿನಿಮಾ ಮಾಡಿದಾಗ ಹೆಗಲ ಮೇಲೆ ತಲೆ ಮೇಲೆ ಕೋಡುಗಳು ಮೂಡುವುದನ್ನು ನಾವು ನೋಡಿದ್ದೇವೆ. ಅದೆಲ್ಲ ಇಲ್ಲದೆ ಇಷ್ಟು ಸಿನಿಮಾ ಮಾಡಿಯೂ ಕೂಡ ಅವರು ಅಷ್ಟು ನಿಗರ್ವಿಯಾಗಿರ್ತಾ ಇದ್ರಲ್ಲ, ಅದರಿಂದ ನಾವು ಕಲಿಯೋದು ತುಂಬಾ ಇದೆ. ಅವರ ಪುತ್ರಿ ಸುಧಾ ನರಸಿಂಹರಾಜು ಅವರು ದೂರದರ್ಶನದಲ್ಲಿ ಕಾರ್ಯಕ್ರಮ ಮಾಡಿದಾಗ ಸಂದರ್ಶನದಲ್ಲಿ ಭಾಗವಹಿಸಿದ್ದ ವರ್ನಟ ರಾಜ್ಕುಮಾರ್ ಅವರು ಅಂದಿನ ದಿನಗಳಲ್ಲಿ ನಿರ್ಮಾಪಕ ಹಾಗೂ ನಿರ್ದೇಶಕರು ಚಲನಚಿತ್ರಗಳಿಗೆ ಮೊದಲು ನರಸಿಂಹರಾಜು ಅವರ ದಿನಗಳನ್ನು ಗುರುತುಪಡಿಸಿಕೊಂಡ ನಂತರ ನಮ್ಮಂತ ಕಲಾವಿದರನ್ನ ಸಂಪರ್ಕ ಮಾಡ್ತಾ ಇದ್ರು ಅಂತ ಹೇಳಿದ್ರು. ರಾಜ್ಕುಮಾರ್ ಅವರು ಹೇಳಿದ ಮಾತು ನರಸಿಂಹರಾವ್ ಅವರು ಗಳಿಸಿದ ಶ್ರೇಷ್ಠತೆಗೆ ಮತ್ತ ಅಂತಹ ಒಂದು ಶ್ರೇಷ್ಠ ನಟನಿಗೆ ಹಿಡಿದ ದೊಡ್ಡದಾದ ಒಂದು ಕನ್ನಡಿ ಹಾಗೂ ಪ್ರೋತ್ಸಾಹದಾಯಕ. ಈ ಜೋಡಿಗೆ ಬಾಲಕೃಷ್ಣ ಅವರನ್ನು ಕೂಡ ಸೇರಿಸಬಹುದು. ವರನಟ ರಾಜ್ಕುಮಾರ್ ಅವರ ಕಾಲ್ ಶೀಟ್ ಕೂಡ ಕೇಳಲು ಹೋದಾಗ ನಾನು ಹೇಳಿದ್ದೆ, ಮೊದಲು ನರಸಿಂಹರಾಜು ಅವರ ಕಾಲ್ ಶೀಟ್ ತಗೊಂಡ್ ಬನ್ನಿ, ಆಮೇಲೆ ನನ್ನ ಕಾಲ್ ಶೀಟ್ ಕೊಡ್ತೀನಿ ಅಂತ. ಎಂಥ ಒಂದು ದೊಡ್ಡ ವ್ಯಕ್ತಿ ಅಲ್ವಾ? ಹೀಗಾಗಿನೇ ನಾವು ಅವ್ರನ್ನ ವರನಟ ಡಾಕ್ಟರ್ ರಾಜ್ಕುಮಾರ್ ಅಂತ ಎಲ್ಲ ಸೇರಿ ಕೊಂಡಾಡ್ತೀವಿ. ಇನ್ನ ಜಗತ್ತಿನ ಶ್ರೇಷ್ಠ ನಟ ಚಾರ್ಲಿ ಚಾಪ್ಲಿನ್ ಅವರಿಂದ ಸಾಕಷ್ಟು ಪ್ರಭಾವಿತರಾಗಿದ್ದಂಥ ನರಸಿಂಹರಾಜು ಅವರ ಪೀಚು ಶರೀರ, ವಿಶಿಷ್ಟ ಬಗೆಯ ಹಾವ ಭಾವಗಳ ಹಾಸ್ಯ ಪಾತ್ರಗಳಿಗೆ ಅವರ ಶಾರೀರ ಹೇಳಿ ಮಾಡಿಸಂತಿತ್ತು ಅಂತ ನಾನು ಮುಂಚೆನೆ ಹೇಳಿದ್ದೆ. ಅವರ ಚಿತ್ರಗಳನ್ನ ಟೆಂಟ್ಗಳಲ್ಲಿ ನೋಡ್ತಿದ್ದಂತಹ ಗ್ರಾಮೀಣರು ಉಬ್ಬು ಹಲ್ಲಿನ ತಮ್ಮ ಮಿತ್ರರನ್ನ ನರಸಿಂಹರಾಜು ಅಂತ ಕರೆಯುವಷ್ಟು ದಟ್ಟ ಪ್ರಭಾವವನ್ನ ನರಸಿಂಹರಾಜು ಅವರು ಮೂಡಿಸಿದ್ರು. ಕೆಲವು ವರ್ಷ ಮದ್ರಾಸಲ್ಲಿ ನೆಲೆಸಿದ್ದ ನರಸಿಂಹರಾಜು ಕನ್ನಡ ಚಿತ್ರಗಳ ನಿರ್ಮಾಣ ಚಟುವಟಿಕೆಗಳು ಬೆಂಗಳೂರಲ್ಲಿ ಆರಂಭವಾದಾಗ ವಾಸ್ತವ್ಯವನ್ನ ಬೆಂಗಳೂರಿಗೆ ಬದಲಿಸಿದ್ರು. ತಮ್ಮ ಐವತ್ತಾರನೇ ವಯಸ್ಸಿನಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರ ಜುಲೈ ಇಪ್ಪತ್ತರಂದು ಎಂದಿನಂತೆ ರಾತ್ರಿ ಉಪಹಾರವನ್ನ ಸೇವಿಸಿ ಮಲಗಿದ್ರು. ಬೆಳಗ್ಗೆ ನಾಲ್ಕು ಮೂವತ್ತರ ವೇಳೆಗೆ ತೀವ್ರ ಹೃದಯಾಘಾತದಿಂದ ನಮ್ಮನ್ನ ಅಗಲುತ್ತಾರೆ. ನಗಿಸಬೇಕು, ನಗಬೇಕು, ಇದೇ ನನ್ನ ಧರ್ಮ. ನಗಲಾರೆ ಅಳುವೆ ಅಂದ್ರೆ ಅದು ನಿನ್ನ ಕರ್ಮ ಅನ್ನೋದು ನರಸಿಂಹರಾಜು ಅವರ ಮೇಲೆ ಚಿತ್ರಿತವಾದ ನಕ್ಕರೆ ಅದೇ ಸ್ವರ್ಗ ಚಿತ್ರದ ಗೀತೆ. ಇದನ್ನ ಚಾಚು ತಪ್ಪದೆ ತಮ್ಮ ಬಾಳಿನ ತಿರುಳನ್ನಾಗಿ ಮಾಡಿಕೊಂಡವರು ನರಸಿಂಹರಾಜು ಅವರು. ಜನರನ್ನ ರಂಜಿಸಿ ಹಾಸ್ಯ ಚಕ್ರವರ್ತಿಯಾಗಿ ಮಿಂಚಿದ್ದ ನರಸಿಂಹರಾಜು ಅವರಿಗೆ ರಾಜ್ಯ ಸರ್ಕಾರ ಒಮ್ಮೆಯೂ ಪ್ರಶಸ್ತಿ ಕೊಡಲಿಲ್ಲ ಇಲ್ಲಿವರೆಗೂ ಕೂಡ. ಅಂದ್ರೆ ಇಂದಿಗೂ ಕೂಡ ಕೋಟ್ಯಂತರ ಕನ್ನಡಿಗರ ಮನದಾಳದಲ್ಲಿ ಅಜರಾಮರರಾಗಿದ್ದಾರೆ. ಅದೇ ಅವರ ಶ್ರೇಷ್ಠ ನಟನೆಗೆ ಸಂದ ಗೌರವ. ಈ ಒಂದು ಪ್ರಶ್ನೆಗೆ ಉತ್ತರವನ್ನು ನೀಡಿದವರು ಧಾರವಾಡದ ಮಧು ಜೋಶಿಯವರು ಹಾಗೂ ಬೆಂಗಳೂರಿನ ನಾಗೇಂದ್ರ ಜೈನ್ ಅವರು. ಅವರಿಗೆ ನಾವು ಅಭಿನಂದನೆಗಳನ್ನ, thanks ಅನ್ನ ಹೇಳ್ತೀವಿ, ಧನ್ಯವಾದಗಳನ್ನ ಹೇಳ್ತೀವಿ. ಇನ್ನ ಈ ವಾರದ ಪ್ರಶ್ನೆ, ಸದಾನಂದ್ ಸಾಗರ್ ಅನ್ನುವಂಥ ಮೂಲ ಹೆಸರಿನ ಕನ್ನಡ ಚಿತ್ರರಂಗದಲ್ಲಿ ಖಳನಾಯಕನ ಪಾತ್ರಕ್ಕೆ ಮೆರುಗು ಕೊಟ್ಟ ಶ್ರೇಷ್ಠ ನಟ ನಮಗೆ ಯಾವ ಹೆಸರಿನಿಂದ ಚಿರಪರಿಚಿತ? ಇದಕ್ಕೊಂದು ಹಿಂಟನ್ನು ಕೊಡ್ತೀನಿ ನಾನು. ಅವರನ್ನ ನಟಭೈರವ ಹಾಗೂ ನಟಭಯಂಕರ ಅಂತಲೂ ಕರೀತಾರೆ. ನಿಮ್ಮ ಉತ್ತರವನ್ನ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಾರ ಮತ್ತೆ ಯಾರ್ಯಾರು ಉತ್ತರ ಹೇಳಿದ್ದಾರೆ ಅಂತಾನು ಹೇಳ್ತೀನಿ, ಆ ವ್ಯಕ್ತಿಯ ಬಗ್ಗೆನೂ ಕೂಡ ವಿವರವನ್ನು ತಿಳಿಸ್ತೀನಿ. ಅದರ ಜೊತೆಗೆ ಯಾವ್ಯಾವ ಸಿನಿಮಾಗಳು ತೆರೆ ಕಾಣ್ತಾ ಇದ್ದೀವಿ ಅನ್ನೋದನ್ನು ಕೂಡ ನಾನು ಹೇಳ್ತೀನಿ. ನೀವು ನಮ್ಮ ಕಾರ್ಯಕ್ರಮವನ್ನು ನೋಡಿ ಪ್ರೋತ್ಸಾಹಿಸಿ, ಲೈಕ್ ಮಾಡಿ, ಶೇರ್ ಮಾಡಿ. ಇದರಿಂದ ಕನ್ನಡ ಚಿತ್ರರಂಗ ಇನ್ನಷ್ಟು ಹೆಚ್ಚು ಹೆಚ್ಚು ಜನರಿಗೆ ತಲುಪಲಿ, ತೆರೆ ಕಾಣುವ ಸಿನಿಮಾಗಳು ಜನರನ್ನ ಮುಟ್ಲಿ ಅಂತ ಹೇಳ್ತಾ ಈ ಒಂದು ರಿಯಲ್ ಮರ್ಕೇರ ಸಹಯೋಗದೊಂದಿಗೆ ಈ ಒಂದು ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೀವಿ. ಇದಕ್ಕೆ ಪ್ರೋತ್ಸಾಹಿಸಿದ ನಿಮಗೆಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತೀನಿ. ಮುಂದಿನ ವಾರ ಮತ್ತೆ ಹೊಸ ಹೊಸ ಸಿನಿಮಾಗಳ ಬಗ್ಗೆ ಮಾಹಿತಿಯನ್ನು ಕೊಡ್ತೀನಿ. ಧನ್ಯವಾದಗಳು.